ನಾವೀಗ ಹಂಪಿ ನಗರದಲ್ಲಿರುವಂತಹ ಸಿರಿಕನ್ನಡೋತ್ಸವಕ್ಕೆ ಬಂದಿದ್ದೀವಿ. ತುಂಬ ಮಂದಿ ಮಕ್ಕಳೆಲ್ಲ ಸೇರಿದ್ದಾರೆ. ಅಡುಗೆ ಕಾರ್ಯಕ್ರಮ ಇದೆ. ಎಷ್ಟೊಂದಿದೆ ಇಲ್ಲಿ.
ಇದು ಎಮ್ಮೆ, ಇದು ಕುದುರೆ.
ಚೆನ್ನಾಗಿ ಮಾಡೋದ್ರಿ ಬಿಡಿ, ವೆರಿ ಗುಡ್.
ಸರಿ, ಇದು ಇದು ನಾಯಿ ಊಟ ಹಾಕ್ಲಾರ್ದ ಅದೆಲ್ಲ ಮಾಡಿದ್ನಲ್ಲ, ಅದೇ ನಾನು ನಾಯಿ ಊಟ ಹಾಕ್ಲಾರ್ದಾಗ. ಹಾಗೆ ಇದು ಲವ್ ಬರ್ಡ್ಸ್, ಎರಡು ಗಿಳಿ ಯಾವ ಥರ ಸೌಂಡ್ ಮಾಡುತ್ತೆ ನೋಡಿ. ಈ ಥರ ಯಾಕೆ ಮಾಡ್ತೇನೆ ಅಂದರೆ, ನನ್ನ ಹೆಸರು ಶಿವಕುಮಾರ್ ಬಡಗೇರ್ ಅಂತ, ನನ್ನ ಊರು ಗದಗ ಜಿಲ್ಲೆ. ನನಗೆ ತಂದೆ ಇಲ್ಲ, ತಾಯಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದಾರೆ. ತಂಗಿಗೆ ಸೆಕೆಂಡ್ ಪಿ ಯು ಸೈನ್ಸ್ ಓದಿಸ್ತಾ ಇದ್ದೀನಿ. ಜೊತೆಗೆ ನಾನೊಬ್ಬ ಫಿಟ್ಸ್ ಪೇಷಂಟ್ ಇರೋದ್ರಿಂದ ನಾನು ಎಲ್ಲ ಸರ್ಕಾರ ಆಫೀಸು, ಪೊಲೀಸ್ ಸ್ಟೇಷನು, ಶಾಲೆ, ಕಾಲೇಜುಗಳಿಗೆ ಹೋಗಿ ನಾನು ಈ ಥರ ಮಿಮಿಕ್ರಿ ಮಾಡಿ ಬಂದಂಥ ಹಣದಲ್ಲಿ ನನ್ನ ತಾಯಿ ಸಾಕ್ತಿದ್ದೀನಿ, ನನ್ನ ತಂಗಿಗೆ ಓದಿಸ್ತಾ ಇದ್ದೀನಿ. ನಿಮ್ಮನ್ನೇ ತಾನೇ ನನಗೆ ಫಿಟ್ಸ್ ಬಂದು ಬಿದ್ದಿದ್ದಕ್ಕೆ ನನಗೆ ಆಕ್ಟರ್ಸ್ ಆಗಲಿ ಪೊಲೀಸ್ ಆಗಲಿ ಇವ್ರದ್ದಾರ್ದು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಮೂರ್ನಾಲ್ಕು ದಿನದಿಂದ ಯಾವುದೋ ಪ್ರೋಗ್ರಾಮ್ ಸಿಗ್ಲಾರ್ದಕ್ಕೆ ಇಲ್ಲಿ ಒಂದು ಕಾರ್ಯಕ್ರಮ ಐತೆ ಅಂತಂದು ಗೊತ್ತಾಗೋದಕ್ಕೆ ಅದಕ್ಕೆ ಬೆಳಗ್ಗಿಂದ ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ, ಯಾರಾದರೂ ಹೆಲ್ಪ್ ಮಾಡ್ತಾರೇನೋ ಅಂತ ನಾನು ಈ ಥರ ಮಿಮಿಕ್ರಿ ಮಾಡಿ ಹೆಲ್ಪ್ ಕೇಳ್ತಾ ಇರೋದು.
ನಿಮ್ಮ ನಂಬರ್ ಹೇಳ್ಬಿಡಿ.
ನನ್ನ ತಂಗಿಗೆ ಓದಿಸ್ಲಿಕ್ಕೆ
ಅಲ್ಲ, ನಂಬರ್, ಮೊಬೈಲ್ ನಂಬರ್ ಹೇಳ್ಬಿಡಿ.
eight two one seven four three double four nine four.
ಅಂದ್ರೆ ಯಾರಾದರೂ ಬೇಕಿದ್ರೆ ನಿಮ್ಮನ್ನು ಕರೆದು ಕಾರ್ಯಕ್ರಮ ಕೊಡೋಕ್ಕಾಗತ್ತೆ, ಅದಕ್ಕಾಗಿ ಹೇಳಿದ್ದು.
ನಂದು ಇನ್ನೊಂದು ನಂಬರ್ ಇದೆ, six three double six double two nine five nine three.
ನಿಮ್ಮ ಹೆಸರು?
Shivakumar Badiger. ಇವತ್ತು ನನ್ನ ಹತ್ರ ಒಂದು ರೂಪಾಯಿನೂ ಇದ್ದಿದ್ದಿಲ್ಲ. ಅದಕ್ಕೆ ಇಲ್ಲೇ ಹೆಂಗಂದ್ರೆ ಕಾಂಪಿಟೇಷನ್ ನಡೀತಾ ಇರುತ್ತಲ್ಲ, ಅದಕ್ಕೆ ಇಲ್ಲಿ ಮಿಮಿಕ್ರಿ ಮಾಡಿದರೆ ಯಾರಾದರೆ ಹೆಲ್ಪ್ ಮಾಡ್ತಾರೇನೋ ಅಂತ ಬಂದಿದ್ದೆ ನಾನು. ಅದಕ್ಕೆ ಬೆಳಗ್ಗಿಂದ ವೇಟ್ ಮಾಡಿದ್ದೆ. ಅದಕ್ಕೆ ಸಾಯ ನಾನು ಮತ್ತೆ ಇವಾಗ ಮಳೆ ಬರೋದ್ರಿಂದ ನನಗೆ ಫಿಟ್ಸ್ ಇರೋದ್ರಿಂದ ಮ ತಂಪಲ್ಲಿ ನೆನಿಬಾರ್ದು. ಅದಕ್ಕೆ ಮತ್ತೆ ನಾನು ಯಾರಾದರೆ ನಮ್ಮ ಹತ್ರ ಮಿಮಿಕ್ರಿ ಮಾಡಿದರೆ ಯಾರಾದರೆ ಹೆಲ್ಪ್ ಮಾಡ್ತಾರೇನೋ ಅಂತ ಹೆಲ್ಪ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಮೇಡಮ್ ಸ್ವಲ್ಪ ಜಾಗ ಜಾಗ.